ಹಾಯ್ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಟ್ರಿಪ್ಗೆ ಹೋಗೋದಕ್ಕೆ ಅಂತೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ನಿನ್ನ ಟ್ರಿಪ್ಗೆ ಹೋಗೋ ದಿನ ಬಂದೇ ಬಿಡ್ತು. ಇವತ್ತು ಗುರುವಾರ, ತಾಯಿ ಚಾಮುಂಡೇಶ್ವರಿ ವದಂತಿ ಕೂಡ ಇದೆ. ಹಾಗಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಶಾಪಿಂಗ್ ಇತ್ತು ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀನಿ. ನೋಡಿ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲೆಲ್ಲ ಫುಲ್ಲು ರಶ್ ಇವತ್ತು, ಹುಟ್ಟಿದಬ್ಬ ಅಲ್ವಾ. ಹಾಗಾಗಿ ಇವತ್ತು ನಾಳೆ ನಾಳೆ ಲಾಸ್ಟ್ ಆಷಾಢ ಶುಕ್ರವಾರ ಆಗಿರೋದ್ರಿಂದ ತುಂಬ ಕಡೆ ಸಿಟಿಲಿ ಇವತ್ತು ಚಾಮುಂಡೇಶ್ವರಿ ಪ್ರಸಾದನ ವಿತರಣೆ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲರೂ ಅಷ್ಟೇ ಟೆಂಪೋ ಸ್ಟ್ಯಾಂಡಲ್ಲಿ ಮತ್ತು ಆಟೋ ಸ್ಟ್ಯಾಂಡ್ಗಳಲ್ಲಿ ಎಲ್ಲರೂ ಈ ಥರ ಪ್ರಸಾದ ಕೊಡೋದು, ಪೂಜೆ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಮೈಸೂರಲ್ಲಂತೂ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು ಆಷಾಢದಲ್ಲಿ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಇವಾಗ ನಾವು ಸಾಯಂಕಾಲ ಟ್ರೈನ್ಗೆ ಹೋಗೋದ್ರಿಂದ ಎಲ್ಲ ನಾನು ಮೊದಲೇ ಈ ಥರ ಟೇಬಲ್ ಮೇಲೆ ಜೋಡಿಸ್ಕೊಂಡ್ಬಿಟ್ಟಿದ್ದೆ ಏನೇನು ಬೇಕು ಅಂತ. ಬಟ್ ನಾವು ಹುಡುಗಿರು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಡು ಹೋಗ್ತೀವಲ್ವ, ಹಾಗಾಗಿ ಹುಡಿಕೊಂಡು ನಿನ್ನ ಏನೇನು ಬೇಕು ಅಂತೆಲ್ಲ ಸಿಗುತ್ತೆ ಅಂತೇಳಿ ನಾನು ಟೇಬಲ್ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೆ. ನಾನು ಜೋಡಿಸಿರ್ಲಿಲ್ಲ. ಈಗ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ಒಂದು ಮೂರು ಜೊತೆ ಬಟ್ಟೆ ಎಕ್ಸ್ಟ್ರಾನೇ ತೊಗೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸೂಟ್ಕೇಸ್ ದೊಡ್ಡದೇ ಇದೆಯಲ್ವ. ಹಾಗಾಗಿ ನನಗೆ ಟ್ರೈನಲ್ಲಿ ಕೂಡ ಬೆಡ್ಶೀಟ್ ಹೇಗಿರುತ್ತೋ, ನಾನು ಯಾವತ್ತು ಹತ್ತು ಹನ್ನೊಂದು ವರ್ಷದಿಂದ ನಾನು ಟ್ರೈನಲ್ಲಿ ಲಾಂಗ್ ಜರ್ನಿ ಮಾಡಿರೋದು. ಹಾಗಾಗಿ ಸೂಟ್ ಕೇಸು ಕೂಡ ತೊಗೊಂಡಿದ್ದೀನಿ. ಹಾಗೆ ಏನೇನು ಬೇಕು ಅಂತೆಲ್ಲ ನೋಡಿ ನೋಡಿ ಸ್ವಲ್ಪ ಎತ್ಕೊಳ್ತಾ ಇದೆ ಎಲ್ಲನೂ. ನಿನ್ನ ಲಾಸ್ಟ್ ಮೂಮೆಂಟು ಪ್ಯಾಕಿಂಗು. ಇನ್ನು ಶ್ರಾವಣ್ಯ ಬರ್ತಿದ್ದಾಳೆ ಈಗ ಸ್ಕೂಲಿಂದ. ನಮಗೆ ನಾನು ಒಂದು ಆರು ಗಂಟೆ ಹಿಂಗೆ ಹೊರಡೋದು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಶ್ರಾವಣ್ಯ ಬಂದ್ಲು, ಟ್ಯೂಷನ್ಗೆ ಹೋಗಿ ಅಂತಂದರೆ ಏನು ಹೇಳ್ತಿದ್ದಾಳೆ ಕೇಳಿ. ನನಗೇನು ಭಯ ಆಗಲ್ಲ, ನಾನು ಹೋಯ್ತೀನಿ, ಪರವಾಗಿಲ್ಲ, ನಾನು ಹೋಯ್ತೀನಿ.
ಇಲ್ಲ.
ಚಿನ್ನಿ ಏಂತಕ್ಕೆ ಬರ್ತೀಯಾ?
ನಾನು ಬರ್ಬೇಕು ಅಷ್ಟೇ.
ನಾನು ಅಪ್ಪ ಬ ಕರ್ಕೊಂಡೋಗಿ ರೈಲ್ವೆ ಸ್ಟೇಷನ್ಗೆ ಬಿಡುತ್ತೆ, ನಾನು ಮತ್ತು ನೇತ್ರ ಆಂಟಿ ಇಬ್ಬರು ಹೋಗ್ತೀವಿ.
ಇಲ್ಲ.
ಹಾಂ, ಒಟ್ನಲ್ಲಿ ನೀನು ಟ್ಯೂಷನ್ಗೆ ಹೋಗೋಕ್ಕಾಗಲ್ಲ.
ಇಲ್ಲ. ಇಲ್ಲ. ಮೂರು ವರ್ಷ.
ತ್ರೀ ಡೇಸು ಹ್ಯಾಪಿ ಬಿಡು. I D card ಆಯಿತು, ನೋಡ್ತೀನಿ, ಅದರಲ್ಲಿ ಅಡ್ರೆಸ್ ಎಲ್ಲ ಕಾಣಿಸ್ತದೆ, ಆಮೇಲೆ ಕಾಪಿರೈಟ್ ಇಶ್ಯೂ ಬರ್ತದೆ.
ಹ್ಮ್.
ಹಾಂ, ತ್ರೀ ಡೇಸು ಅಪ್ಪ ಮಗಳಿಬ್ರು ಫುಲ್ ಎಂಜಾಯ್.
ಹ್ಮ್.
ನಿನ್ನ ಅವಳಂತೂ ಟ್ಯೂಷನ್ಗೆ ಹೋಗೋಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಅವಳನ್ನು ಕೂಡ ಸ್ನಾನ ಮಾಡಿಸ್ಕೊಂಡು ಆ ಕಡೆ ಇಬ್ಬರು ಬರ್ತಾ ದೇವಸ್ಥಾನಕ್ಕೆ ಹೋಗೋರಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗೋ ಟೈಮಲ್ಲಿ ಯಾಕೆ ಸುಮ್ಮನೆ ಬೇಜಾರು ಮಾಡೋದು ಅಂತೇಳಿ ಹಿಂಗೆಲ್ಲಾದರೂ ಹೊರಗಡೆಗೆ ಹೋದಾಗ ಅವಳು ಟ್ಯೂಷನ್ಗೆ ಹೋಗಲ್ಲ. ನಾನೊಂದು ಸಿಂಪಲಾಗೆ ಟೀ ಶರ್ಟು ಮತ್ತು ನೈಟ್ ಪ್ಯಾಂಟ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಮ್ಮದು ನೈಟ್ ಜರ್ನಿ ಇರೋದ್ರಿಂದ ಬೇರೆ ಡ್ರೆಸ್ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತೇಳಿ ನೈಟ್ ಡ್ರೆಸ್ಸೇ ಹಾಕೊಂಡು ಹೋಗೋಣ ಅಂತ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ನೈಟ್ ಡ್ರೆಸ್ಸಲ್ಲೇ ಹೋಗ್ತಿದ್ದೀವಿ. ಇನ್ನು ನಾನು ಇಲ್ಲಿಂದ ಹೊರಟೆ. ನಿನ್ನ ನೇತ್ರ ಅವ್ರನ್ನೊಬ್ರನ್ನ ಪಿಕ್ ಮಾಡ್ಕೊಬೇಕು. ಮೈಸೂರಿಂದ ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಏರಿಯಾದಿಂದ ನೇತ್ರ ನಾನು ಇಬ್ಬರು, ನಿನ್ನ ನಿನ್ನೊಬ್ಬರು ಅಲ್ಲೇ ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಬರ್ತಾರೆ. ಹಾಗಾಗಿ ಹೊರಟಿದ್ದೀವಿ ಇವಾಗ. ನಾನಂತೂ ಟ್ರೈನಲ್ಲಿ ಹೋಗಿ ತುಂಬ ದಿನನೇ ಆಗಿದೆ. ನಾನು ಲಾಸ್ಟು ಟ್ರೈನಲ್ಲಿ ಯಾವಾಗ ಹೋಗಿದೆ ಅನ್ನೋದೇ ಜ್ಞಾಪನ ಬರ್ತಾಯಿಲ್ಲ, ಅಷ್ಟು ಲೇಟಾಗಿದೆ. ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷದ ಹಿಂದೆ ನಮ್ಮ ಆಂಟಿ ಮಗಳದು ಮದುವೆ ಆಗಿತ್ತು. ಆಗ ಹೆಣ್ಣು ಗಂಡು ಕರೆಯೋಕ್ಕೆ ಅಂತೇನೋ ಹೋಗಿದ್ದು, ಅದೇ ಲಾಸ್ಟು. ಅದರಲ್ಲೂ ಲಾಂಗ್ ಜರ್ನಿ ಅಂತೂ ಒಂದು ಹನ್ನೆರಡು ವರ್ಷದ ಹಿಂದೆ ನಾವು ಶಿರಡಿಗೆ ಹೋಗಿದ್ವಿ. ಶ್ರಾವಣ್ಯ ಆವಾಗ ಎರಡೂವರೆ ವರ್ಷದ ಹುಡುಗಿ ಅನಿಸುತ್ತೆ, ಅವಾಗ ಹೋಗಿದ್ದು. ಅದು ಬಿಟ್ಟರೆ ನಾನು ಇವಾಗಲೇ ಲಾಂಗ್ ಜರ್ನಿ ಹೋಗ್ತಾ ಇರೋದು. ನೀನು ರಾಘು ನಮ್ಮಿಬ್ರನ್ನೂ ಕೂಡ ಬಿಟ್ಟು ಶ್ರಾವಣ್ಯ ಅವರು ಕೂಡ ಹೋದರು. ಇವರೇ ನೇತ್ರ, ನಾನು ಹೋದ ವಿಡಿಯೋದಲ್ಲೇ ತೋರಿಸಿದ್ದೆ ನೇತ್ರ ಅವ್ರನ್ನೂ. ಹಾಗೆ ಈಗ ಬರ್ತಿದ್ದಾರಲ್ಲ ಕವಿತಾ ಅವ್ರನ್ನೂ ಕೂಡ ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ. ಬಟ್ ಹೋದ ವಿಡಿಯೋದಲ್ಲಿ ನಮಗೆ ತೋರ್ಸೋಕ್ಕಾಗಲಿಲ್ಲ, ಅದು ಶಾಪಿಂಗ್ ಏನೋ ಸ್ವಲ್ಪ ಕನ್ಫ್ಯೂಸ್ ಆಗಿ ಏನೇನೋ ಆಯ್ತಲ್ವ, ಹಾಗಾಗಿ ಈಗ ಅವರು ಕೂಡ ಬಂದು ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಇವರೇ ಕವಿತಾ. ಇವರಿಬ್ಬರು ನೇತ್ರ ಮತ್ತು ಇವರು ಇಂಜಿನಿಯರಿಂಗ್ ಫ್ರೆಂಡ್ಸ್ ಅಂತೆ. ಆಲ್ಮೋಸ್ಟ್ ನೇತ್ರನ ಫ್ರೆಂಡ್ಸಿಂದನೇ ಈಗ ನನಗೆ ನೇತ್ರ ಒಬ್ಬರೇ ಫಸ್ಟ್ ಪರಿಚಯ ಆಗಿದ್ದು, ಈಗ ನೇತ್ರನಿಂದ ಎಲ್ಲರೂ ಪರಿಚಯ ಆಗ್ತಾ ಇದ್ದಾರೆ. ಇವರು ಅವತ್ತೇ ಪರಿಚಯ ಆಗಿದ್ರು, ನೀನು ಇದ್ದವರೆಲ್ಲ ಹೊಸ ಪರಿಚಯ ನನಗೆ. ನೋಡೋಣ ಟ್ರಿಪ್ ಹೇಗಿರುತ್ತೆ ಅಂತ. ಇನ್ನು ಕವಿತಾ ಅವರು ಸ್ವಲ್ಪ ಸ್ನ್ಯಾಕ್ಸ್ ತಗೊಬಂದಿದ್ರು, ಅದನ್ನು ಕೂಡ ತಿಂದ್ವಿ. ಈ ಟ್ರೈನಲ್ಲಿ ಹೋದರೆ ಇದೇ ಒಂದು ಮಜಾ, ಹೋಗ್ತಾ ಬರ್ತಾ ಏನಾದರೂ ತಿಂತಾ ಇರ್ಬೋದು. ಬಸ್ಸಲ್ಲಿ ಆ ಥರ ಆಗಲ್ವಲ್ಲ. ಹಾಗಾಗಿ ಇನ್ನು ಮದ್ದೂರು ವಡೆ ಬಂತು, ಮದ್ದೂರು ವಡೆ ತಗೊಂಡ್ವಿ. ನಾನು ಹೇಳ್ತಾ ಇದ್ದೆ ಇದು ನಮ್ಮೂರು ವಡೆ ಅಂತೇಳಿ, ನೀವು ಮದ್ದೂರು ವಡೆ ಅಂತೇಳಿ, ನಾನು ನಮ್ಮೂರು ವಡೆ ಅಂತ ಹೇಳ್ತೀನಿ ಅಂತ. ಆ್ಯಕ್ಚುಲಿ ಟ್ರೈನಲ್ಲಿ ಸಿಗೋದು ನಿಜವಾದ ಮದ್ದೂರು ವಡೆ ಅಲ್ಲ. ನಾನು ನಮ್ಮ ಪರಿಚಯ ಇರೋರು ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ನಮಗೆ ಮದ್ದೂರು ಹತ್ರಕ್ಕೆ ಮದ್ದೂರು ವಡೆ ತಂದ್ಕೊಡೋಕ್ಕಾಗುತ್ತಾ ಒರಿಜಿನಲ್ ಮದ್ದೂರು ವಡೆ ಅಂತ. ಬಟ್ ಅವರು ಊರಲ್ಲಿ ಇಲ್ದಿರೋ ಕಾರಣ ಸಿಗಲಿಲ್ಲ. ಹಾಗಾಗಿ ಇವಾಗ ನಾನು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರು ಸ್ವಲ್ಪ ದೊಡ್ಡದೇ ಇದೆಯಲ್ವ, ನಾನು ಹೇಳ್ದಂಗೆ ಶಿರಡಿಗೆ ಬಂದಾಗ ಇಲ್ಲಿಗೆ ಬಂದಿರೋದು ಅನಿಸುತ್ತೆ. ಅದು ಕೂಡ ಮರ್ತೋಗ್ಬಿಟ್ಟಿತ್ತು. ನಾನು first time ಇಲ್ಲಿಗೆ ಬಂದಿರೋದು, first time ಇಲ್ಲಿಗೆ ಬಂದಿರೋದು ಅಂತ ಅನ್ಕೊತಾ ಇದ್ದೆ. ಆಮೇಲೆ ಜ್ಞಾಪಿಸ್ಕೊಂಡೆ ನಾನು ಶಿರಡಿಗೆ ಬಂದಾಗ ಇಲ್ಲಿಗೆ ಬಂದಿದ್ದೆ ಅಂತ. ನಾವು ಹೋಗ್ತಾ ಇರೋದು ಏಳು ಜನ, ಅದರಲ್ಲಿ ಬೆಂಗಳೂರಿಂದ ಮೂರು ಜನ ಜಾಯ್ನ್ ಆಗ್ತಾರೆ. ಇನ್ನೊಬ್ಬರು ಬೇರೆ ಕಡೆಯಿಂದ ಡೈರೆಕ್ಟಾಗಿ ಅಲ್ಲಿಗೆ ಟ್ರಿಪ್ಗೆ ಹೋಗ್ತೀವಲ್ಲ ಆ ಜಾಗಕ್ಕೆ ಬರ್ತಾರೆ.
ದೊಡ್ಡದಾಗಿ ಚೀಲ ತರ ತುಂಬಿಸಿರೋದು ಹಿಂಗೆ ಅಲ್ಲ, ಗೋಲ್ ಗೋಣಿ ಚೀಲದಲ್ಲಿ ಹಾಕಬೇಕು ಹೆಂಗ್ ಹಾಕೋದು?
ಇದೆಲ್ಲ ಲೇಡೀಸ್ದು, ಇದು ಬಾಯ್ಸ್ದು.
ಹೋಗಿ ಅದು ತೋರ್ಸ್ಬೇಡ, ಇದು ನಮ್ದಲ್ಲ ಇದು.
ತೋರ್ಸಿ ಹಂಗೆ ಎತ್ತಿ ಎತ್ತಿ ತೋರ್ಸಿ.
ಇನ್ನು ಅವ್ರನ್ನ ರೇಗಿಸ್ತಾ ಇದ್ವಿ, ಇಷ್ಟೇನಾ ನಿಮ್ಮ ಬ್ಯಾಗು ಅಂತೇಳಿ. ನಾವು ಲೇಡೀಸ್ ನೋಡಿ ಹೆಂಗೆ ತಂದಿದ್ದೀವಿ ಅಂತೇಳಿ. ಎಲ್ಲ ಕಡೆನೂ ಅಷ್ಟೇ, ಸ್ವಲ್ಪ ಹುಡುಗರು ಲಗೇಜ್ನ ಜಾಸ್ತಿ ಕ್ಯಾರಿ ಮಾಡ್ತಾರೆ, ಹುಡುಗಿರು ಸ್ವಲ್ಪ ಒಂದಿನಕ್ಕೆ ಮೂರು ಜೊತೆ ಇಲ್ಲ ನಾಲ್ಕು ಜೊತೆ ಬಟ್ಟೆ ಕೂಡ ತಗೊಂಡೋಗಿರ್ತಾರೆ. ಹಾಗೆ ಅವರು ನೇತ್ರ ಅವ್ರ ಫ್ರೆಂಡು ಅಂಜನಪ್ಪ ಅಂತೇಳಿ, ಇನ್ನೊಬ್ರು ಇಲ್ಲಿ ಸ್ವೆಟರ್ ಹಾಕೊಂಡಿದ್ದಾರೆ, ಅವ್ರ ಮುಖ ಆಮೇಲೆ ತೋರಿಸ್ತೀನಿ, ಅವರು ಕೂಡ ಶ್ವೇತಾ ಅಂತೇಳಿ.
ನೀನು ರಾತ್ರಿ ಊಟಕ್ಕೆ ಅಂತೇಳಿ ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಮಂಚೂರಿಯನ್ ಎಲ್ಲ ತೊಗೊಬಂದಿದ್ರು. ಎಲ್ಲರಿಗೂ ಒಟ್ಟಿಗೆ ತೊಗೊಬಂದಿದ್ರಿಂದ ನಾವು ಇಲ್ಲೇ ಟ್ರೈನ್ ಬರೋದು ಒಂದು ಸ್ವಲ್ಪ ಲೇಟ್ ಇತ್ತು ಅಂತೇಳಿ ಇಲ್ಲೇ ಊಟ ಕೂಡ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಅಷ್ಟರಲ್ಲಿ ಇನ್ನೊಬ್ರು ಬರೋದಿತ್ತು ನೋಡಿ, ಇವರೇನೆ ಶ್ವೇತಾ ಅಂತೇಳಿ. ಸ್ವಲ್ಪ ಮುಖ ಸರಿಯಾಗಿ ಕಾಣ್ತಾ ಇಲ್ಲ. ಇನ್ನು ನಾವು ಬಿರಿಯಾನಿ ಎಲ್ಲ ತಿನ್ಕೊಂಡು ಸ್ವಲ್ಪ ಕಾಫಿ ಕುಡಿಯೋಣ, ಇನ್ನೊಬ್ರು ಬರೋದಿತ್ತಲ್ವ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೇನೆ ನಾವು ಕೂಡ ಕಾಫಿ ಕುಡಿತಾ ಇದ್ದೀವಿ. ನನಗೆ ಕಾಫಿ ಕುಡಿಯೋ ಅಭ್ಯಾಸ ಎಲ್ಲ ಏನಿಲ್ಲ. ಎಲ್ಲರೂ ಜೊತೆಗಿದ್ದಾಗ ನಾವು ಅವ್ರ ಜೊತೆಲೇ ಕುಡಿಬೇಕಲ್ವಾ, ನಮಗೆ ಬೇಡ ಅಂತ ಹೇಳೋಕ್ಕಾಗಲ್ಲ. ಎಷ್ಟು ಸಲ ಬೇಡ ಅಂತ ಹೇಳೋಕ್ಕಾಗುತ್ತೆ, ನೀನು ಮೂರು ದಿವಸ ಅವ್ರ ಜೊತೆಲೇ ಇರ್ತೀವಿ ಅಂತೇಳಿ ನಾನು ಕೂಡ ಕುಡಿತಾ ಇದ್ದೆ. ಇನ್ನು ಅಷ್ಟರಲ್ಲಿ ಅವರು ಕೂಡ ಬಂದರು, ಶಿಲ್ಪ ಅವರು. ನಿನ್ನ ಹೊರಡೋದು ಓಡ ಅಷ್ಟರಲ್ಲಿ ಟ್ರೈನ್ ಕೂಡ ಬಂತು, ನಿನ್ನ ಹೊರಡಬೇಕಿತ್ತು. ಈಗ ನಾವು ಮೈಸೂರು ಬೆಂಗಳೂರಿಂದ ಎಷ್ಟು ಜನ ಹೋಗ್ತಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಬ ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡಿದ್ದಾರಲ್ಲ ಅವರು ಶಿಲ್ಪ, ಹಾಗೆ ಸ್ವೆಟರ್ ಹಾಕೊಂಡಿರೋರು ಶ್ವೇತಾ. ಅವ್ರ ಮುಖ ನಮಗೆ ಸರಿಯಾಗಿ ಕಾಣಲಿಲ್ಲ, ಹಾಗಾಗಿ ಇವರೆಲ್ಲರೂ ಕೂಡ ನೇತ್ರ ಅವ್ರ ಫ್ರೆಂಡ್ಸು, ಒಬ್ರು ಕಾಲೇಜ್ ಫ್ರೆಂಡ್ಸು, ಒಬ್ರು ಟ್ಯೂಷನ್ ಫ್ರೆಂಡು, ಒಬ್ರು ಸ್ಕೂಲ್ ಫ್ರೆಂಡು, ಒಬ್ರು ಕೆಲಸ ಮಾಡೋ ಜಾಗದಲ್ಲಿ ಫ್ರೆಂಡು, ಇನ್ನೊಬ್ರು ಆನಂದ್ ಅಂತ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ನಾವು ಟ್ರಿಪ್ಗೆ ಎಲ್ಲಿ ಹೋಗ್ತಿದ್ದೀವಿ ಅಲ್ಲೇ ಅವರು ಜಾಯ್ನ್ ಆಗ್ತಾರೆ. ನಾವು ಇವಾಗ ಹೋಗ್ತಾ ಇರೋದು ಚೆನ್ನೈಗೆ. ನಾವು ಚೆನ್ನೈಗೆ ನೈಟ್ ಜರ್ನಿ ಮಾಡಬೇಕು, ಹಾಗಾಗಿ ಟ್ರೈನ್ಗೆ ಹತ್ಕೊತಾ ಇದ್ದೀವಿ. ನಮ್ ಇದು ಫಸ್ಟ್ ಸ್ಟಾಪ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು ಟ್ರೈನು. ನಾವು ಕೂಡ ಎ ಸಿ ಕೋಚನ್ನು ಬುಕ್ ಮಾಡಿರೋದ್ರಿಂದ ಹೋಗ್ತಾ ಇದ್ದೀವಿ ಇವಾಗ. ಅಂದರೆ ಮೊದಲೇ ಹೇಳ್ದಂಗೆ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಇದ್ದಾಗ ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಇರುತ್ತೆ. ಹೋಗ್ತಾ ಹೋಗ್ತಾನೆ ಮಧ್ಯದಲ್ಲಿ ಹತ್ಕೊಳ್ಳೋರಿಗೆ ಸ್ವಲ್ಪ ಗಿಜಿ ಗಿಜಿ ಅನ್ನೋ ಥರ, ಗಲೀಜ್ ಅನ್ನೋ ಥರ ಕಾಣಿಸ್ತಾ ಇತ್ತು. ಓಕೆ, ಚೆನ್ನಾಗಿತ್ತು ಅಂತಲೇ ಅನ್ಕೋಬೋದು. ನಾನು ಹೇಳ್ದಂಗೆ ಸುಮಾರು ದಿವಸ ಆದಮೇಲೆ ನೈಟ್ ಜರ್ನಿ, ಅದು ಅಲ್ಲದೆ ನಾನು ಮದುವೆ ಆದಮೇಲೆ ನಾನು ಶ್ರಾವಣಿನ ಆಗಿರ್ಬೋದು, ರಾಘು ಆಗಿರ್ಬೋದು ಬಿಟ್ಟು ಒಂದು ಎರಡು ದಿನ ನಾನು ಟ್ರಿಪ್ ಮಾಡ್ತಿದ್ದೀನಿ ಅಂದರೆ ಇದೆ. ಎಲ್ಲ ಸೆಟಲ್ ಆದಮೇಲೆ ನೀನೇನು ಟೈಮ್ ಪಾಸ್ಗೆ ಎಲ್ಲರೂ ಟ್ರೈನ್ ಓಡೋ ಅಷ್ಟರಲ್ಲಿ ಸ್ವಲ್ಪ ಲೂಡೋ, ಅಂದರೆ ನನಗಿದು ಫಸ್ಟು ನನಗೆ ಈ ಗೇಮ್ ಏನು ಅಂತಲೇ ಗೊತ್ತಿರಲಿಲ್ಲ, ಹಾಗಾಗಿ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗಾಗಿ ಲೂನೋ ಅಂತೇನೋ ಹೇಳ್ತಾರೆ, ಅದನ್ನು ಹಾಡೋಣ ಅಂತೇಳಿ ಹಾಡ್ತಾ ಇದ್ವಿ. ತುಂಬ ತಮಾಷೆಯಾಗಿ ಕಾಮಿಡಿಯಾಗಿಯೇ ಇದನ್ನು ಕೂಡ ನಾವು ಒಂದೆರಡು ಆಟನ ಆಡ್ಕೊಂಡ್ವಿ.
ಎಲ್ಲೋ ಎಲ್ಲೋ ಡೆಲ್ಟಿ ಫೆಲ್ಲೋ.
ಎಲ್ಲೋನಾ? ನಾನೇ ಅಲ್ವಾ? ಹಾಂ, ಇದು ಹಾಕು ಹಾಕು, ಖಾಲಿ ಮಾಡೋಣ.
ಹಾಕಪ್ಪ. ರಿವರ್ಸ್ ನೇತ್ರ.
ರಿವರ್ಸಾ? ಒಳ್ಳೇದಾಯ್ತು ಕಣ, ಸುಮ್ನೆ ಇರ.
ಅದೇ.
ತಗೋ. ಆ ಇದು ಕಲರ್ ಚೇಂಜ್, ಇದು ಎಲ್ಲೋ.
Tit for tat.
ಒಂದು
ಇಲ್ಲ, ಬಾಚ್ಕ ಹಿಂಗೆ ಬಾಚ್ಕ ಹೋಗ್ಲಿ. ಹೆಂಗಿದ್ರೆ ಮೊನ್ನೆ ಬರುತ್ತೆ.
ಎಲ್ಲ ನಿಮ್ಗೆ ಎತ್ಕೊಳ್ಳಿ.
ಅಯ್ಯೋ, ಕಾಡೇ ಇಲ್ಲ, ಶಫಲ್ ಮಾಡೋ ಕೊಡಲಿ.
ಯಾವ್ದು ಯಾವ್ದು ಈಗ ಕಲರು?
ಕಲರ್.
ಆಟ ಒಂಥರ ಇಂಟ್ರೆಸ್ಟಿಂಗಾಗೇ ಇತ್ತು. ನನಗೆ ಹೊಸ ಆಟ ಆಗಿರೋದ್ರಿಂದ ಏನೋ ಒಂಥರ ಫಸ್ಟ್ ಫಸ್ಟ್ ಕನ್ಫ್ಯೂಸ್ ಆಗ್ತಾಯಿತ್ತು, ಏನೋ ಒಂಥರ ಚೆನ್ನಾಗಿತ್ತು. ಏನು ಅಷ್ಟರಲ್ಲಿ ಎಲ್ಲರೂ ಕೂಡ ಸ್ಲೀಪಿಂಗ್ ಬ ಅಂದರೆ ಸ್ಲೀಪಿಂಗ್ ಟ್ರೈನ್ ಆಗಿರೋದ್ರಿಂದ ಎಲ್ಲರೂ ಮಲ್ಕೊಳ್ಳೇಬೇಕಲ್ವ, ಹಾಗಾಗಿ ಮಲ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇನ್ನು ನಾನು ಮನೆಯಿಂದನೇ ಒಂದು ಬೆಡ್ಶೀಟ್ ಎತ್ಕೊಂಡು ಹೋಗಿದ್ದೆ. ನನ್ಗೆ ಗೊತ್ತಿತ್ತು ಇಲ್ಲಿ ವೈಟ್ ಕಲರ್ ಕೊಡ್ತಾರೆ ಅಂತ. ಆ್ಯಕ್ಚುಲಿ ನನಗೆ ಈ ವೈಟ್ ಕಲರ್ ನೋಡಿದ್ರೆ ದೆವ್ವಗಳು ಹೊಚ್ಕೊಂಡು ಮಲ್ಕೋತಾರಲ್ಲ ಆ ಥರ ಅಂತೇಳಿ ರೇಗಿಸ್ಕೊಂಡು ಹೆಂಗೋ ಮಲ್ಕೊತಾ ಇದ್ದೀವಿ. ಆ್ಯಕ್ಚುಲಿ ಯಾರಿಗೂ ಮಲ್ಕೊಳಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಬೇರೆಯವ್ರಿಗೆಲ್ಲ ಪ್ಯಾಸೆಂಜರ್ಗೆ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಎಲ್ಲರೂ ಕೂಡ ಮಲ್ಕೊತಾ ಇದ್ದೀವಿ.
ನಿದ್ದೆ ಅಂತೂ ಬರಲಿಲ್ಲ. ಹಾಗೂ ಈಗೋ ಚೆನ್ನೈಗೆ ಬರೋಷ್ಟರಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿತ್ತು. ಹಾಗೇನೆ ಎಲ್ಲ ಎದ್ದು ಹೊರಗಡೆಗೆ ಬಂದ್ವಿ. ನಮ್ಮ ಬೆಂಗಳೂರು ವೆದರ್ಗೂ ಚೆನ್ನೈ ವೆದರ್ಗೂ ತುಂಬಾ ಡಿಫ್ರೆಂಟ್ ಇದೆ. ಕೆಳಗಡೆ ಇಳೀತಿದೆ, ಇಳೀತಿದ್ದಂಗೆ ಮಳೆ ಬರ್ತಿದ್ರು ಏನೋ ಒಂಥರ ಕಾವು. ಈ ಬೇಸಿಗೆಗಾಲದಲ್ಲಿ ಇರುತ್ತಲ್ಲ ಸಂಜೆ ಟೈಮು, ಅಂದರೆ ಐದು ಗಂಟೆ ಆರು ಗಂಟೆಲಿ ಇರುತ್ತಲ್ಲ, ಆ ಥರ ಬೆಳಗಿನ ಜಾವದಲ್ಲಿ ಈ ಥರ ವೆದರ್ ಇತ್ತು. ಇನ್ನೇನು ಬಂದಿದ್ದೀವಿ ಅಂತೇಳಿ ನಮಗೆ ಸ್ವಲ್ಪ ಏಳು ಗಂಟೆಗೆ ನೆಕ್ಸ್ಟು ಟ್ರೈನ್ ಇದ್ದಿದ್ದರಿಂದ ನಾವು ಇಲ್ಲಿ ರೆಸ್ಟ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಚೆನ್ನೈ ರೈಲ್ವೆ ಸ್ಟೇಷನು ಕೂಡ ತುಂಬ ದೊಡ್ಡದು. ಚೆನ್ನೈಯಲ್ಲಿ ಎರಡು ರೈಲ್ವೆ ಸ್ಟೇಷನ್ ಇದೆ. ನಾವಿವಾಗ ಸೆಂಟ್ರಲಲ್ಲಿ ಇಳ್ಕೊಂಡಿದ್ದೀವಿ. ಇನ್ನೊಂದು ರೈಲ್ವೆ ಸ್ಟೇಷನ್ಗೆ ನಾವು ಟ್ರೈನ್ ಕ್ಯಾಚ್ ಮಾಡೋದಕ್ಕೆ ಅಂತೇಳಿ ಹೋಗಬೇಕು. ನಮಗೆ ಏಳು ಗಂಟೆಗೆ ಇರೋದ್ರಿಂದ ನಮಗೆ ಇನ್ನೂ ಟೈಮ್ ಇತ್ತು. ಹಾಗಾಗಿ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಲಾಂಜ್ ಅಂತ ಸಿಗುತ್ತೆ. ಒನ್ ಅವರ್ಗೆ ಟೂ ಹಂಡ್ರೆಡ್ ರುಪೀಸು ಕಾಫಿ ಅಥವಾ ಟೀ ಫ್ರೀಯಾಗಿ ಸಿಗುತ್ತೆ. ಫ್ರೆಶ್ ಅಪ್ ಆಗ್ಬೋದು, ಕೈ ಮುಖ ಎಲ್ಲ ತೊಳ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೋಬೋದು. ಹಾಗಾಗಿ ನಾವು ಎಲ್ಲರೂ ಕೂಡ ಲಾಂಜ್ನ ತಗೊಂಡ್ವಿ. ಇದೊಂಥರ ಚೆನ್ನಾಗಿದೆ. ಅಂದರೆ ಒಂದು ಟ್ರೈನಿಂದ ಒಂದು ಟ್ರೈನ್ಗೆ ಕ್ಯಾಚ್ ಮಾಡೋರಿಗೆ ತುಂಬ ಟೈಮ್ ಇದೆ ಅಂತಂದಾಗ ಅವರು ಇಲ್ಲಿ ಯೂಸ್ ಮಾಡ್ಕೊಬೋದು. ಇದು ಸಿಟ್ಟಿಂಗ್ ಆದರೆ ಟೂ ಹಂಡ್ರೆಡು. ಅದಕ್ಕೂ ನೀವು ಮಲ್ಕೊತೀವಿ, ನಾವು ರೆಸ್ಟ್ ಮಾಡ್ತೀವಿ ಅಂತೆಲ್ಲ ಅಂದರೆ ಅದಕ್ಕೂ ಕೂಡ ಬೇರೆದಿದೆ. ಹಾಗಾಗಿ ಎಲ್ಲರೂ ಒನ್ ಬೈ ಒನ್ ಒಬ್ಬರು ಹೋಗಿ ಬ್ರಷ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಈ ಥರ ಲಾಂಜು ಬೆಂಗಳೂರಲ್ಲಿ ಇದೆಯಾ ಇಲ್ವಾ ಅನ್ನೋದೇ ಕನ್ಫ್ಯೂಷನ್ ಆಗಿ ಇಲ್ಲಿ ಎಲ್ಲರೂ ಕೂಡ ಡಿಸ್ಕಷನ್ ಮಾಡ್ತಾಯಿದ್ರು. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಬೆಂಗಳೂರಲ್ಲಿ ಇದೆಯಾ ಅಂತ. ಮೈಸೂರಲ್ಲಂತೂ ಇಂಥ ದೊಡ್ಡ ಲಾಂಜ್ ಇಲ್ವೇ ಇಲ್ಲ. ಹಾಗಾಗಿ ಎಲ್ಲರೂ ಡಿಸ್ಕಷನ್ ಮಾಡ್ಕೊತೇನೆ ನಾನು ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ಕಾಫಿನೂ ಕೂಡ ಇಲ್ಲಿ ಕಾಂಪ್ಲಿಮೆಂಟ್ರಿಯಾಗಿತ್ತು, ಬಟ್ ಯಾರೂ ಕೂಡ ಇಲ್ಲಿ ಕಾಫಿ ತಗೊಳ್ಳಿಲ್ಲ. ಯಾಕೆ ಅಂದರೆ ಮಿಷಿನ್ ಕಾಫಿ ಅಲ್ವಾ, ಹೊರಗಡೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರೂ ತಗೊಳ್ಳಿಲ್ಲ. ಹಾಗೆಯೇ ಎಲ್ಲರೂ ಇನ್ನು ಇಷ್ಟು ಜನ ಸೇರಿದ್ಮೇಲೆ ಕಾಮಿಡಿ ಅಂತೂ ಇದ್ದೇ ಇರುತ್ತಲ್ವ, ಹಾಗಾಗಿ ಎಲ್ಲರೂ ಕೂಡ ಖುಷಿ ಖುಷಿಯಾಗೇನೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪುನಃ. ಹಾಗೆಯೇ ಮೊದಲೇ ಹೇಳ್ದಂಗೆ ಇದೆಲ್ಲ ತುಂಬ ಕಾಸ್ಟ್ಲಿ ಇರುವಂಥದ್ದು. ನಿಮಗೆ ಟೂ ಸೀಟ್ ಬೆಡ್ ಇರುವಂಥದ್ದು ಸಿಗುತ್ತೆ, ಮತ್ತು ಒನ್ ಸೀಟ್ ಬೆಡ್ ಇರುವಂಥದ್ದು ಸಿಗುತ್ತೆ. ನೋಡಿ, ಇದು ಸುಮ್ಮನೆ ಇರಲಿ ಅಂತೇಳಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ರೂಮ್ಸು ನಿಮಗೆ ಜಾಸ್ತಿ ಅವರ್ ಟೈಮ್ ಇದೆ ಅಂತ ಹೇಳಿದ್ರೆ ನೀವು ಇಲ್ಲಿ ಹೋಗಿ ಸ್ಟೇ ಮಾಡ್ಕೊಬೋದು. ಈ ಥರನೂ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಈಗ ಪಬ್ಲಿಕ್ ಟಾಯ್ಲೆಟ್ಗಳನ್ನೆಲ್ಲ ಯೂಸ್ ಮಾಡೋದಕ್ಕೆ ಸ್ವಲ್ಪ ರೈಲ್ವೆ ಸ್ಟೇಷನ್ಗಳಲ್ಲಿ ನೋಡೇ ಇರ್ತೀರ ಎಷ್ಟು ಗಲೀಜಾಗಿರುತ್ತೆ ಅಂತೇಳಿ. ಹಾಗಾಗಿ ಎಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಒನ್ ಅವರ್ ಆಗೇ ಹೋಯ್ತು, ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಹೊರಡ್ತಾ ಇದ್ದೀವಿ ಇವಾಗ. ನೀನು ನೆಕ್ಸ್ಟು ರೈಲ್ವೆ ಸ್ಟೇಷನಲ್ಲಿ ತಿಂಡಿ ಎಲ್ಲ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ಎ ಟು ಬಿ ಇದು ನಾನು first time try ಮಾಡ್ತಿರೋದು ಇದರಲ್ಲೂ ಕೂಡ. ಹಾಗಾಗಿ ಇಲ್ಲೇ ನಾವು ತಿಂಡಿ ಕಾಫಿ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಎಲ್ಲರಿಗೂ ಇಡ್ಲಿ ಮತ್ತು ವಡೆ ತಗೊಂಡಿದ್ವಿ. ಎಷ್ಟು ನಾವು ತಿಂಡಿ ತಿಂದಾಗ ಐದೂವರೆ ಐದು ಐದೂವರೆ ಆಗಿತ್ತು. ಬಟ್ ನಮಗೆ ನೆಕ್ಸ್ಟು ಎಲ್ಲೂ ಸಿಗಲ್ಲ ಅಂತೇಳಿ ನಾವು ಇಲ್ಲಿ ತಿಂಡಿನ ಮುಗಿಸ್ಕೊತಾ ಇದ್ದೀವಿ. ಎಲ್ಲರೂ ಇಡ್ಲಿನೇ ತಗೊಂಡಿದ್ವಿ, ಯಾಕಂದರೆ ಬೆಳ ಬೆಳಗ್ಗೆ ಟೈಮು ಎಣ್ಣೆ ಆಗೋದಿಲ್ಲ ಅಂತೇಳಿ ಸುಮಾರು ಜನ ವಡೆನೇ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬೆಳ ಬೆಳಗ್ಗೆ ತಿನ್ನೋಕ್ಕಾಗಲ್ವಲ್ಲ, ಆದ್ರೂ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲೇನೆ ತಿಂಡಿ ಮುಗಿಸ್ಕೊಂಡ್ವಿ ನಾವು.
ಇಲ್ಲೆಲ್ಲ ಚೆನ್ನೈಯಲ್ಲಿ ಸ್ವಲ್ಪ ಟೊಮೊಟೊ ಚಟ್ನಿ ನಾರ್ಮಲಾಗಿ ಯೂಸ್ ಮಾಡ್ತಾರೆ. ಹಾಗಾಗಿ ಸಾಂಬಾರು, ಟೊಮೊಟೊ ಚಟ್ನಿ, ತೆಂಗಿನಕಾಯಿ ಚಟ್ನಿನೂ ಕೂಡ ಕೊಟ್ಟಿದ್ರು. ಚೆನ್ನಾಗಿತ್ತು. ಬಟ್ ನಮ್ಗೆ ಇಷ್ಟೊತ್ತಿಗೆ ತಿಂದ ಅಭ್ಯಾಸ ಇರಲಿಲ್ವಲ್ಲ, ಹಾಗಾಗಿ ತಿನ್ನೋಕೆ ಆಗ್ತಾ ಇರಲಿಲ್ಲ. ನಿನ್ನೆ ಎಲ್ಲರೂ ಕೂಡ ಒಂದು ಕಫು ಸ್ಟ್ರಾಂಗಾಗಿ ಕಾಫಿನೂ ಕುಡಿದ್ವಿ. ನಾನು first time ಚೆನ್ನೈಗೆ ಬಂದಿರುವಂಥದ್ದು. ನಾನು ಕರ್ನಾಟಕನೇ ಸರಿಯಾಗಿ ನೋಡಿಲ್ಲ. ನಾನು ತಮಿಳ್ನಾಡಿಗೆ ನಮ್ಮ ಅಕ್ಕ ಮದುವೆ ಆದ ಹೊಸದ್ರಲ್ಲಿ ಹೊಸೂರ ಹತ್ರ ಇದ್ದರು, ಅಲ್ಲಿಗೆ ಒಂದು ಎರಡು ಸಲ ಹೋಗಿದ್ದೀನಿ. ಅದು ಬಿಟ್ಟರೆ ನಾನು ಆಂಧ್ರಾಗಂತೂ ಹೋಗೇ ಇಲ್ಲ. ನಾನು ಕರ್ ಮೊದಲೇ ಹೇಳ್ದಂಗೆ ಕರ್ನಾಟಕನೇ ನೋಡಿಲ್ಲ, ನೀನು ಎಲ್ಲಿಂದ ಬರಬೇಕು ಅಂತೇಳಿ. ನೋಡಿ, ಚೆನ್ನೈ ರೈಲ್ವೆ ಸ್ಟೇಷನು. ಮೊದಲೆಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟು ರೀಚ್ ಮಾಡಬೇಕು ಅಂದರೆ ಸ್ವಲ್ಪ ಚೆನ್ನೈಗೆ ಜಾಸ್ತಿ ಜನ ಬರ್ತಿದ್ರಂತೆ. ಇವಾಗ ಬೆಂಗಳೂರಲ್ಲೇ ಇದೆ. ಹಾಗಾಗಿ ಸ್ವಲ್ಪ ಇಲ್ಲಿ ಜನ ಜಾಸ್ತಿ ಅಂತಲೇ ಹೇಳ್ಬೋದು. ರೈಲ್ವೆ ಸ್ಟೇಷನ್ ಪಕ್ಕಲ್ಲೇ ಇನ್ನೊಂದು ಇನ್ನೊಂದು ಲೋಕಲ್ ರೈಲ್ವೆ ಸ್ಟೇಷನ್ ಕೂಡ ಇತ್ತು, ಮೆಟ್ರೋನು ಕೂಡ ಇತ್ತು. ಬಟ್ ನಮಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಮೆಟ್ರೋದಲ್ಲಿ ಹೋಗ್ಬೇಕಾ ಬಸ್ಸಲ್ಲಿ ಹೋಗ್ಬೇಕಾ ಅಂತೇಳಿ. ಹಾಗಾಗಿ ನೋಡೋಣ ಅಂತೇಳಿ ನಾವು ಕೆಳಗಡೆ ಹೋದ್ವಿ, ರೈಲ್ವೆ ಸ್ಟೇಷನ್ ಮೆಟ್ರೋದಲ್ಲಿ ಹೋಗೋಣ ಅಂತ. ಬಟ್ ನಮಗೆ ಕನ್ಫ್ಯೂಸ್ ಆಗಿ ಪುನಃ ಮೇಲ್ಗಡೆಗೆ ಬಂದು ನಿಂತ್ಕೊಂಡ್ವಿ. ಹಾಗಾಗಿ ಸ್ವಲ್ಪ ಟೈಮು ಅಡ್ಜಸ್ಟ್ ಆಗಲಿಲ್ಲ. ಹಾಗಾಗಿ ನೋಡಿ ಈಗ ಕೆಳಗಡೆಗೆ ಹೋಗ್ತಿದ್ವಿ, ಪುನಃ ಇದು ಲಿಫ್ಟಿಂದ ಮೇಲ್ಗಡೆಗೆ ಬಂದು ನಿಂತಿದ್ವಿ. ಹಾಗಾಗಿ ನಾವು ಆಟೋನೇ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋದ್ವಿ. ನಿನ್ನ ಎಲ್ಲ ಕಡೆ ಇದ್ದಂಗೆ ಆಟೋ ಬಾರ್ಗಿನ್ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ದೂರಕ್ಕೇ ಒಂದು ನೂರೈವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ವಾಕಬಲ್ ಡಿಸ್ಟೆನ್ಸ್ ಅಂತ ಇದ್ದಿದ್ದು, ಬಟ್ ಏನು ಮಾಡೋದಕ್ಕಾಗಲ್ಲ, ಬೆಳಗಿನ ಜಾವ ಅಲ್ವಾ. ಹಾಗಾಗಿ ನಾವು ಆಟೋ ಮಾಡಿಕೊಂಡು ಹೋದ್ವಿ. ನನ್ಗನ್ಸ್ತು ನನಗೆ ಚೆನ್ನೈ ನೋಡ್ತಾ ಇದ್ರೆ ಸ್ವಲ್ಪ ಮೈಸೂರು ನೋಡ್ದಂಗೆ ಅನ್ನಿಸ್ತಾ ಇತ್ತು. ಯಾಕಂದರೆ ಸ್ವಲ್ಪ ಹಳೇ ಕಾಲದ ಬಿಲ್ಡಿಂಗ್ಗಳು ಕೂಡ ತುಂಬಾ ಇತ್ತು ಇಲ್ಲಿ. ನೋಡಿ ಅಲ್ಲಿ ಮುಂದೆ ಕಾಣಿಸ್ತಿದೆಯಾ ರೆಡ್ ಕಲರು, ಅದು ಒಂಥರ ನಮ್ಮ ಬೆಂಗಳೂರಲ್ಲಿ ಕೋಲ್ಟ್ ಇದೆಯಲ್ಲ ಆ ಥರನೇ ಕಾಣಿಸ್ತಾ ಇತ್ತು. ಬಟ್ ಅದೇನು ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ನಾವು ಬೆಂಗಳೂರಲ್ಲಿ ಟ್ರೈನ್ ಹತ್ತು ಇಲ್ಲಿ ಚೆನ್ನೈಗೆ ಬಂದು ಇಳಿದ ತಕ್ಷಣ ಸಡನ್ನಾಗಿ ನಮಗೆ ಕನ್ನಡ ಕೇಳ್ತಿದ್ದಿದ್ದು ಕಿವಿಗೆ ತಮಿಳ್ ಕೇಳ್ತಾ ಇತ್ತು. ಏನೋ ಒಂಥರ ಆಟೋಗಳು ಕಲರ್ಗಳು ಚೇಂಜು, ನಂಬರ್ಗಳು ಚೇಂಜು, ಏನೋ ಒಂಥರ ಚೆನ್ನಾಗಿತ್ತು ಬೆಳಗಿನ ಜಾವ. ಅದು ಸ್ವಲ್ಪ ಮಳೆ ಹನಿ ಕೂಡ ಇತ್ತಲ್ಲ, ಹಾಗಾಗಿ ವೆದರ್ ಒಂಥರ ಕೂಲಾಗಿ ಇದ್ದಿದ್ರಿಂದ ನಮಗೂ ಕೂಡ ತುಂಬ ಖುಷಿ ಆಗ್ತಾ ಇತ್ತು. ನೋಡಿ ಈ ಬಿಲ್ಡಿಂಗ್ಗಳನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಮೈಸೂರಲ್ಲಿ ಅಶೋಕ ರೋಡು ನೋಡ್ದಂಗೆ ಆಗ್ತಾ ಇರುತ್ತೆ. ಚೆನ್ನಾಗಿದೆ, ಏನೋ ಒಂಥರ ಹಳೆ ಕಾಲದ್ದು ಹೊಸ ಬಿಲ್ಡಿಂಗ್ಗಳು ಎಲ್ಲ ಮಿಕ್ಸ್ ಆಗಿರೋ ಥರ ಫೀಲ್ ಕೊಡ್ತಾ ಇತ್ತು. ಸೇಮ್ ನಮ್ಮ ಬ ಮೈಸೂರು ಥರ, ಬಟ್ ಸ್ವಲ್ಪ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇತ್ತು. ನೋಡಿ ಅಲ್ಲೊಂದು ಹಳೆಯ ಬಿಲ್ಡಿಂಗ್ ಕೂಡ ಇತ್ತು. ಹಾಗೆಯೇ ನಾವು ಕೂಡ ಇನ್ನೊಂದು ರೈಲ್ವೆ ಸ್ಟೇಷನ್ಗೆ ಕೂಡ ಬಂದ್ವಿ. ನಮಗೆ ಈ ರೈಲ್ವೆ ಸ್ಟೇಷನಲ್ಲಿ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಏನಂತಂದರೆ ಯಾವ ಟ್ರ್ಯಾಕಿಗೆ ಬರುತ್ತೆ ಟ್ರೈನು ಅಂತೇಳಿ, ಅಂದರೆ ಒಂದು ಐದು ನಿಮಿಷ ಇದೆ ಅನ್ನುವಾಗ ಅನೌನ್ಸ್ ಮಾಡಿದ್ರು. ಹಾಗಾಗಿ ಸುಮಾರು ಟ್ರ್ಯಾಕ್ಗಳಿದೆ ಅಲ್ವಾ, ಹೋಗೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ ನಾವು ಮೇಲ್ಗಡೆನೆ ನಿಂತಿದ್ವಿ.
ಇವಾಗ ಅವರು ಫಸ್ಟು ಸಿಕ್ಸಲ್ಲಿ ಬರುತ್ತೆ, ಸೆವೆನಲ್ಲಿ ಏನೋ ಬರುತ್ತೆ ಅಂತ ಹೇಳ್ತಿದ್ರು, ಯಾವುದೂ ಇಲ್ಲ, ಏಯ್ಟಲ್ಲಿ ಬಂತು. ಆಮೇಲೆ ಇನ್ನೊಂದು ಅಂದರೆ ಇಲ್ಲಿ ಡಿಸ್ಪ್ಲೇ ಕೂಡ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ ಅಥವಾ ಇರಲಿಲ್ವಾ ಏನೂ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಈಗ ಬೋಗಿಗಳು ಎಲ್ಲಿ ನಿಂತ್ಕೊಳ್ಳುತ್ತೆ, ಬಿ ಒನ್ ಬಿ ಟು ಆ ಥರದ್ದು ಡಿಸ್ಪ್ಲೇ ಕೂಡ ಇರಲಿಲ್ಲ. ಹಾಗಾಗಿ ನಾವು ನಮ್ಮ ಬೋಗಿ ಎಲ್ಲಿ ಬರುತ್ತೋ ಅಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟೇನೆ ನಿಂತಿದ್ವಿ. ಯಾಕಂದರೆ ಆಮೇಲೆ ಬೇಕಾದರೆ ಹತ್ಕೋಬೋದು ಅಂತೇಳಿ ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಸಲ್ಲ ಅಂತ ಕೂಡ ಹೇಳ್ತಾ ಇದ್ರು ಶ್ವೇತಾ ಅವರು. ಹಾಗಾಗಿ ನಾವು ಯಾವ ಸಿಗುತ್ತೆ ಆ ಬೋಗಿಗೆ ಹತ್ಕೊಳ್ಳೋಣ ಅಂದ್ಕೊಂಡ್ವಿ. ಲಕ್ಕೀಲಿ ನಾವು ನಿಂತಿದ್ದ ಜಾಗಕ್ಕೆ ನಾವು ಯಾವ ಟಿಕೆಟ್ನ ಬುಕ್ ಮಾಡಿದ್ವಿ ಅಲ್ಲಿಗೆ ಬಂತು ಟ್ರೈನು, ಹಾಗಾಗಿ ಹತ್ಕೊಂಡ್ವಿ. ಇದೊಂದು ಬೇಜಾರಾಯಿತು ಇಲ್ಲಿ ಈ ಟ್ರೈನ್ಗೆ. ಒಂದು ಐದು ನಿಮಿಷ ಇದೆ ಅನ್ನೋಂಗೆ ನಾವು ಕೆಳಗಡೆ ಇನ್ಫಾರ್ಮೇಷನ್ ಕೊಡ್ತಾರಲ್ಲ ಅವ್ರ ಹತ್ರನೇ ನಿಂತಿದ್ವಿ. ಅವರು ಕೂಡ ನಮಗೆ ಗೊತ್ತಿಲ್ಲ ಅದು ಟ್ರೈನ್ ಬರೋದು ನೀನೊಂದು ಐದು ನಿಮಿಷ ಅದೇ ಅನ್ನೋಂಗೆ ಅಷ್ಟೇ ಗೊತ್ತಾಗೋದು ನಮಗೆ ಅಂತ ಹೇಳಿದ್ರು. ವಯಸ್ಸಾಗಿರೋರ್ನೆಲ್ಲ ಮಕ್ಕಳನ್ನೆಲ್ಲ ಈ ಥರ ಆದರೆ ಸ್ವಲ್ಪ ಹಿಂಸೆ ಆಗ್ಬಿಡುತ್ತೆ. ಯಾಕಂದರೆ ನಾವು ಟ್ರೈನ್ ಕ್ಯಾಶ್ ಮಾಡೋದಕ್ಕೆ ಅಂತೇಳಿ ಆಲ್ಮೋಸ್ಟ್ ಎಲ್ಲರೂ ಒಂದು ಹಾಫ್ ಆನ್ ಅವರು ಇಪ್ಪತ್ತು ನಿಮಿಷನಾದರೂ ಮುಂಚಿತವಾಗೇ ಬಂದಿರ್ತಾರೆ ಫ್ಲಾಟ್ ನಂಬರ್ಗೆ ಹೋಗ್ಬೇಕು ಅಂತೇಳಿ. ಇಲ್ಲಿ ನೋಡಿದ್ರೆ ಟ್ರೈನ್ ಬರೋದೇನೆ ಐದು ನಿಮಿಷ ಅದೇ ಅನ್ನುವಂಗೆ ಯಾವ ಫ್ಲಾಟ್ ನಂಬರ್ ಅಂತಲೇ ಹೇಳ್ತಾ ಇದ್ದಿದ್ದು. ಹಾಗಾಗಿ ಸ್ವಲ್ಪ ಇದೊಂದು ಸ್ವಲ್ಪ ಗೊಂದಲ ಆಯಿತು. ಹಾಗೆಯೇ ಈ ಟ್ರೈನು ಜರ್ನಿಯಿಂದ ಬಂದಿರೋದ್ರಿಂದ ನಮಗೆ ಇಲ್ಲಿ ಯಾರು ಇಳ್ದಿರ್ತಾರೆ ಆ ಸೀಟ್ನ ಅಲರ್ಟ್ ಮಾಡಿರ್ತಾರೆ. ಹಾಗಾಗಿ ಸ್ವಲ್ಪ ನಿನ್ನನ್ನು ಕೂಡ ಎಲ್ಲರೂ ನಿದ್ದೆ ಅಲ್ಲೇ ಇದ್ರು. ಅಂದರೆ ನಮ್ಗಿಂತ ದೂರ ಹೋಗೋ ನಮ್ಮ ಜೊತೆಲಿ ಟ್ರಾವೆಲ್ ಮಾಡೋರೆಲ್ಲ ದೂರದಲ್ಲೇ ಇದ್ರು. ನಮ್ಮ ಸೀಟೆಲ್ಲ ಸಿಕ್ಕಾಬಟ್ಟೆ ಗಲೀಜಾಗ್ಬಿಟ್ಟಿತ್ತು, ಎಲ್ಲ ತಿಂದಿರೋದು ಎಲ್ಲ ಅಲ್ಲಲ್ಲೇ ಇತ್ತು, ಯಾರೂ ಇನ್ನೂ ಕ್ಲೀನ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ನಾವೇನೇ ಬೆಡ್ಶೀಟೆಲ್ಲ ಎಲ್ಲದನ್ನು ಕೂಡ ಮೇಲ್ಗಡೆ ಎಲ್ಲ ಹಾಕಿ ನಾವೇ ಜಾಗ ಮಾಡಿಕೊಂಡು ಕುತ್ಕೊತಾ ಇದ್ದೀವಿ. ನಿನ್ನು ನಾವು ಈ ಟ್ರೈನ್ಗೆ ಮಧ್ಯದಲ್ಲಿ ಹತ್ತಿರೋದ್ರಿಂದ ಸ್ವಲ್ಪ ನಮಗೆ ಈ ಥರ ಅನ್ನಿಸ್ತೈತೆ, ಸ್ವಲ್ಪ ಗಲೀಜು ಗಲೀಜು ಅಂತ. ಅದು ಬಿಟ್ಟರೆ ನಿನ್ನೆಲ್ಲ ಏನೂ ಇರಲಿಲ್ಲ. ಸ್ವಲ್ಪ ಈ ಕಡೆ ಎಲ್ಲ ಬಿಸಿಲು ಚೆನ್ನೈ ಕಡೆ ಎಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ನಾವು ಎ ಸಿನೇ ಬುಕ್ ಮಾಡಿದ್ವಿ. ಇವಾಗೂ ಕೂಡ ನೋಡಿ ಎಷ್ಟು ಗಲೀಜಾಗಿದೆ. ಇನ್ನು ಚೆನ್ನೈಯಿಂದ ನಾವು ಹೋಗ್ಬೇಕಾಗಿರೋ ಪ್ಲೇಸ್ಗೆ ಮೂರು ಅವರ್ ಜರ್ನಿ ಇತ್ತು. ಹಾಗಾಗಿ ಟೈಮ್ ಪಾಸ್ಗೆ ಅಂತೇಳಿ ಪುನಃ ಲೂನೋನೇ ಆಡ್ಕೊಂಡು ಕೂತಿದ್ವಿ. ನನಗೆ ಲಾಸ್ಟ್ ಲಾಸ್ಟಿಗೆ ಈ ಆಟ ಸ್ವಲ್ಪ ಅರ್ಥ ಆದಮೇಲೆ ಚೆನ್ನಾಗಿದೆ ಅಂತೇಳಿ ಅನ್ನಿಸ್ತಾ ಇತ್ತು. ತುಂಬ ಹೊತ್ತು ತಗೊಳುತ್ತೆ ಟೈಮು ಒಂದೊಂದು ಸಲ. ಇದು ತುಂಬ ಚೆನ್ನಾಗಿದೆ ಒಂಥರ ಆಟ, ನನಗೂ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ತುಂಬ ಎಂಜಾಯ್ ಮಾಡಿದೆ. ಇನ್ನು ನಾವು ಹೋಗ್ಬೇಕಾಗಿರೋ ಪ್ಲೇಸ್ ಬಂದೇ ಬಿಡ್ತು. ಫಸ್ಟಿಂದ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ ನಾವು ಬಂದಿರೋ ಪ್ಲೇಸ್ ಬಂದು ಪಾಂಡಿಚೇರಿಗೆ ಬಂದಿದ್ದೀವಿ. ನಾವು ಇಳಿದ ತಕ್ಷಣ ಎ ಸಿಯಿಂದ ಡೈರೆಕ್ಟ್ ಬಿಸಿಲಿಗೆ, ಅದರಲ್ಲೂ ನಮ್ಮ ಮೈಸೂರಲ್ಲಿ ವೆದರ್ ಕೂಲಾಗಿರೋದಕ್ಕೂ ಅದಕ್ಕೂ ಸುಮಾರು ಜನಕ್ಕೆ ತಲೆ ಸುತ್ತ ಥರ ಆಯಿತು ಎ ಸಿಯಿಂದ ಇಳಿದ ತಕ್ಷಣವೇ. ಯಾಕಂದರೆ ಅಷ್ಟು ಬಿಸಿಲು ಅನ್ನಿಸ್ಬಿಡ್ತು ನನಗಂತೂ. ನಾವು ಎರಡು ಮೂರು ತಿಂಗಳಿಂದ ಮೈಸೂರಲ್ಲಿ ಸ್ವಲ್ಪ ಕೂಲ್ ವೆದರ್ ನೋಡಿ ನೋಡಿ ಸಡನ್ನಾಗಿ ಬಿಸಿಲು ನೋಡಿದ್ಕೂ ಅದಕ್ಕೂ ಏನೋ ಒಂಥರ ಅನ್ನಿಸ್ತಾ ಇತ್ತು. ಹಾಗೆ ನಾವು ಪಾಂಡಿಚೇರಿಗೆ ಬಂದಿದ್ದೀವಿ. ಈಗ ಪಾಂಡಿಚೇರಿಯಿಂದ ನಾವು ರೆ ಬುಕ್ ಮಾಡಿರುವಂಥ ರೆಸಾರ್ಟ್ಗೆ ಹೋಗಬೇಕು. ಹಾಗಾಗಿ ಬಿಸಿಲು ನೋಡೇ ಏನೋ ಒಂಥರ ಕಣ್ಣೆಲ್ಲ ಮಂಜಾದಂಗೆ ಆಗ್ತಾಯಿತ್ತು.
ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನನ್ನ ಟ್ರಿಪ್ ಜರ್ನಿನೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಫಾಲೋ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.